ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel. ನಾನು ನಿಮ್ಮ ಪವಿತ್ರ. ಇವತ್ತು ಮಂಡೇ ಮಾರ್ನಿಂಗ್, ಮಂಡೇ ಪೂಜೆ ಇತ್ತು. ಸೋಮವಾರ ಯಾವಾಗಲೂ ನಮ್ಮ ಮನೆಯವರೇ ಪೂಜೆ ಮಾಡೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಇವತ್ತು ಉಕ್ಕುಡುಗತ್ರಿಗೆ ಹೋಗಬೇಕಾಗಿತ್ತು.
ಅಯ್ಯೋ ಕೊಂಡ ನೋಡ್ಬಿಟ್ಲ ಅಂತ.
ಸೊ ಹೋಗ್ತೀವಿ ಅಂತ ಹೇಳ್ಕೊಂಡಿದ್ವಿ ನನ್ನ ಮಗಳು ಕರ್ಕೊಂಡು. ಸೊ ಎಲ್ಲರೂ ಹೊರಡೋಣ ಅಂತ ಹೊರಟು ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗಳೂ ಹಾಗೆ ನಮ್ಮ ಅಜ್ಜಿನೂ ಕರ್ಕೊಂಡು ಹೋಗೋಣ ಅಂತ. ಹೋಗ್ಬೇಕಾದ್ರೆ ವೀಡಿಯೋ ಮಾಡಿದೆ ಫ್ರೆಂಡ್ಸ್. ಎಲ್ಲ ಡೀಟೇಲ್ ವೀಡಿಯೋ ಮಾಡಬೇಕು ರೂಟಿಂದೆಲ್ಲ ಅಂತ ಅಂದ್ಕೊಂಡೆ, ಬಟ್ ಫುಲ್ ವೀಡಿಯೋ
ಅಂದ್ರೆ ನೀನು ರಾಜಣ್ಣ
ತಗೊಂಡು ಹೋಗೋಣ.
ಮಾಡೋಕ್ಕಾಗಲಿಲ್ಲ. ಹೋಗ್ತಾ ಇದ್ದೀವಿ ಜೊತೆಗೆ ಹಾಗೆ ನಮ್ಮ ಆಂಟಿ ಅವರೆಲ್ಲ ಬಂದಿದ್ದರು.
ಖಾರ ತಿನ್ನಲ್ಲ ಇಲ್ಲಿ ಕಾರ್.
ಈಗ ದಾವಣಗೆರೆ ರೂಟಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಚನ್ನಗಿರಿ ಬಿಟ್ಬಿಟ್ಟು. ನಾನು ಹಾಗೆ ನೋಡೋಣ ರೂಟಿನ ವೀಡಿಯೋ ಹಾಕೋಣ ಅಂತ ವೀಡಿಯೋ ಮಾಡ್ತಾ ಇದ್ದೆ.
ಚೆನ್ನಿ.
ಆಲ್ಮೋಸ್ಟ್ ಇದು ದೇವರಹಳ್ಳಿ ಹತ್ರ ಇದ್ದೀವಿ ಅನಿಸುತ್ತೆ ರೂಟು. ನಾನು ಅದನ್ನೇ ವೀಡಿಯೋ ಮಾಡ್ತಾ ಇದ್ದೆ. ಸೊ ನಾನು ಉಕ್ಕಡಗತ್ರಲ್ಲೂ ಅಷ್ಟೇ ಒಂದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ, ತುಂಬ ವೀಡಿಯೋ ನನಗೆ ಸಿಗಲಿಲ್ಲ. ಬಟ್ ಇವತ್ತು ದೇವಸ್ಥಾನದ ಮಾಡ್ಬೇಕಂತಲೇ ಅಂದ್ಕೊಂಡು ಹೋಗಿದ್ದೆ.
ಇದೇ ಇವ್ರದ್ದು ಸ್ಕೂಲು ಎಂಥದ್ದು ಹೇಳು?
ನಾವು ಯಾವಾಗಲೂ ಹೋಗಲ್ಲ,
ಯೂನಿವರ್ಸ್ ಯೂನಿವರ್ಸಿಟಿ
ಬಂತಲ್ಲ.
ತುಂಬಾ ವರ್ಷ ಆಯಿತು.
ಎಂತ ಸ್ಕೂಲು? ಯೂನಿವರ್ಸಿಟಿ.
ಬಟ್ ತುಂಬ ವರ್ಷ ಆದಮೇಲೆ ನನ್ನ ಮಗಳಿಗೆ ಹೇಳ್ಕೊಂಡಿದ್ದೆ ಅಂತ ಹೋಗ್ತಾ ಇದ್ವಿ.
ಶಿವಗಂಗೋತ್ರಿ.
ಇದು ದಾವಣಗೆರೆ ಯೂನಿವರ್ಸಿಟಿ ವೀಡಿಯೋನು ಕೂಡ ಮಾಡಿಕೊಂಡೆ.
ಮತ್ತ ಆಕಿ ಮತ್ತೊಂದ್ ಸಾವಿರ ರೂಪಾಯಿ ಕಟ್ಟಿ. ಹ್ಮ್ ಕಾಯಿ ಕಣ ಕೊಟ್ರೆ
ಸುಮ್ಮನೆ ಹಾಗೆ ಹೋಗಿದ್ವಲ್ಲ, ತುಂಬ ದಿನ ಆಗಿತ್ತು. ಹಾಗೆ ದಾವಣಗೆರೆ ಸಿಟಿ ಒಳಗಡೆ ಎಲ್ಲ ಎಂಟ್ರಿ ಆಗಬೇಕಾದ್ರೆ ವೀಡಿಯೋ ಮಾಡಿಕೊಂಡೆ.
ನಾಳೆ ಹಂಗಾಗಿದಾವೆ. ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ನೋಡವ, ಏನೇನ ಅದೇ.
ದಾವಣಗೆರೆ ಎಂಟ್ರೆನ್ಸ್ ಆದ್ವಿ ಇವಾಗ. ಇಲ್ಲಿಂದ next Harihara route route map ಹಾಕಿದ್ದೆ. ಸೊ ಹಾಗಾಗಿ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ರೂಟು ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಗೊತ್ತಾಗ್ತಿರ್ಲಿಲ್ಲ ಅಂತ ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇದ್ವಾ. ಸೊ ಹರಿಹರ ಕಡೆ ಹೋಗೋಣ ಅಂತ ದಾವಣಗೆರೆಯಿಂದ ಹರಿಹರ ವೇನಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಮಗಳು ತುಂಬಾ ತಮಾಷೆ ಆಡ್ತಾ ಇದ್ಲು.
ಇವತ್ತು ದಾವಣಗೆರೆನ.
ಬಟ್ ಅವಳ ವಾಯ್ಸ್ ತೋರ್ಸೋಕ್ಕೋದ್ರೆ ಎಲ್ಲರೂ ವಾಯ್ಸ್ ಬರುತ್ತೆ, ಮಾತಾಡ್ತಾ ಇರ್ತೀವಿ ಅಂತ. ಸೊ ಅದಕ್ಕೆ ಅವಳ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟೆ ನಾನು.
ಅಲ್ಲೋಕೆ ಆಂಟಿ ಹತ್ರ ಕೊಟ್ಟಿ.
ಬಟ್ ನಂಗೆ ತುಂಬ ದಿನದಿಂದ ಇತ್ತು ಹೇಳ್ಬೇಕಂದ್ರೆ, ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅಂತೂ ಇಂತೂ ತುಂಬ ವರ್ಷ ಆದಮೇಲೆ ಉಕ್ಕಡಗತ್ರಿಗೆ ಹೋಗ್ತಾ ಇದ್ವಿ. ಹೋದ್ವಿ. ಅಲ್ಲಿ ಜವಳ ತೆಗ್ಸೋಣ ಅಂತ ಅವ್ರ ಫೋಟೋನ ಕ್ಲಿಕ್ ಮಾಡಿದೆ. ಇದು ಇನ್ನೂ ಬಂದು ಎಂಟ್ರಿ ಆಗಿದ್ದು. ಇದೆ ನೋಡಿ ಉಕ್ಕಡಗತ್ರಿ ಕರಿಬಸವೇಶ್ವರ ಸ್ವಾಮಿ ದೇವಸ್ಥಾನ. ಹಾಗೆ ಅಲ್ಲೇ ಒಂದಿಷ್ಟು ಅಂಗಡಿಗಳಿದ್ವು, ಅವನ್ನೆಲ್ಲ ವೀಡಿಯೋ ಮಾಡಿಕೊಂಡೆ. ನಮ್ಮ ಆಂಟಿ, ನಮ್ಮ ಮನೆಯವರು ಅವರೆಲ್ಲ ಮುಂದೆ ಹೋಗ್ತಾಯಿದ್ರು. ನಮ್ಮ ಆಂಟಿ ಮಗಳು, ಏಯ್ ನನ್ನ ಮಾತ್ರ ವೀಡಿಯೋದಲ್ಲಿ ಬರೋ ಥರ ತೆಗಿಬೇಡ ಅಂತ ಎಲ್ಲ ತಮಾಷೆ ಮಾಡ್ತಾಯಿದ್ಲು. ಸೊ ನಮ್ಮ ಮನೆಯವರು ನಮ್ಮ ಪಾಪು ಮುಂದೆ ನಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ನೋಡೋಣ ಏನು ಮಾಡ್ತಾಳೆ ಅಂತ ವೀಡಿಯೋ ಮಾಡ್ತಾಯಿದ್ದೆ ನಾನು. ಅವಳು ಅವಾಗವಾಗ ಕಿರುಚ್ತಾ ಇದ್ಲು ಜೋರಾಗಿ. ನಮ್ಮ ಅತ್ತೆ ಹೋಗ್ತಾ ಇದ್ದಾರೆ. ಹೀಗೆ ಎಲ್ಲರ ಜೊತೆಗೆ ಹೋಗ್ತಾ ಇದ್ವಾ, ಬಟ್ ಇದೆಲ್ಲ ಮೆಮೊರಿ ಅಲ್ವಾ ಅಂತ ಎಲ್ಲನೂ ವೀಡಿಯೋ ಮಾಡಿಕೊಂಡೆ.
ಹ್ಞೂ, ಅದೇ ತೀರ್ಥದ ಉಲ್ಟಾ ನಾನೇ ಕಟ್ ಮಾಡಿದ್ರೆ ಬೇಡ ಅನ್ನೋದು.
ನೋಡಿ ದೇವಸ್ಥಾನ ಹೇಗಿದೆ, ತುಂಬ ಫೇಮಸ್ ದೇವಸ್ಥಾನ ಇದು.
ಹಂಗಲ್ಲ ಈ ಸನ್ನಿ. ಹಾ, ಇಲ್ಲ ಇಲ್ಲ, ಧನ್ಯ ಹಾಯ್ ಮಾಡು, ನಿನ್ನೇನು ತೋರ್ಸಲ್ಲತ್ತ.
ತುಂಬ ಜನ ನಡ್ಕೊಳ್ತಾರೆ. ಹೇಳ್ಬೇಕಂದ್ರೆ ಅಮಾವಾಸ್ಯೆಗೆ ಹೋಗ್ಬೇಕಂತ ಇತ್ತು, ಬಟ್ ಅಮಾವಾಸ್ಯೆಗೆ ಹೋದರೆ ಪಾಪು ಕರ್ಕೊಂಡು ಆಗಲ್ಲ ಅಂತೇಳ್ಬಿಟ್ಟು ತುಂಬ ರಶ್ ಇರುತ್ತೆ ಅಂತ.
ಯಾರನ್ನು ಮರ್ತದ್ ನೋಡು ನಿತ್ಯ, ಯಾರನ್ನು ಮರ್ತಲ್ಲ
ಅದಕ್ಕೆ ಒಂದಿನ ಮಂಡ್ಯ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಆರು ತಿಂಗಳಿಂದ ಹೇಳ್ಕೊತಿದ್ದೆ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಟೈಮ್ ಇವತ್ತು ಕೂಡಿ ಬಂತು ಅನಿಸುತ್ತೆ. ಸೊ ಹೋಗಿದ್ವಿ. ಜವಳ ತೆಗ್ಸೋಕ್ಕೆ ಟಿಕೆಟ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಅವರು ಟಿಕೆಟ್ ಮಾಡಿಸ್ಕೊಂಬರ್ತೀನಿ ಅಂತ ಹೇಳಿದ್ರು. ನಾನು ಹೀಗೆ ನಿಂತಿದ್ನಲ್ಲ, ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ.
ಹಾಯ್ ಅದು
ಇವರೆಲ್ಲ ಮಾತಾಡ್ತಾಯಿದ್ರು ಎಷ್ಟೊತ್ತಾಗುತ್ತೋ ಏನೋ ಅಂತ. ಬಟ್ ರಶ್ ಏನಿರಲಿಲ್ವಲ್ಲ, ಬೇಗ ಬಂದರು. ನೆಕ್ಸ್ಟ್ ಈಗ ಜವಳ ತೆಗ್ಸೋಕೆ ಪಾಪು ಕರ್ಕೊಂಡು ಹೋಗೋಣ ಅಂತ ಟಿಕೆಟ್ ಮಾಡಿಸ್ತಾ ಮಾಡ್ಸೋಕೆ ಹೋದ್ರೆ ಹೀಗೆ ನೋಡೋಣ ಏನು ಮಾಡ್ತಾರೆ. ನನ್ನ ಮಗಳು, ನಮ್ಮ ಅಕ್ಕನ ಮಗಳು ಜುಟ್ಲು ಭಾಳ ಚೆನ್ನಾಗಿ ಹಾಕಿದ್ರು ನಮ್ಮ ಅಕ್ಕ. ಅವ್ರು ಅಲ್ಲಿದ್ದರು. ಸೊ ಕರ್ಕೊಂಡು ಬಂದ್ವಾ. ಅವಳಿಗೆ ತುಂಬ ಚೆನ್ನಾಗಿದ್ವು ಕೂದಲು. ಬಟ್ ಕೂದಲು ತೆಗ್ಸೋಕ್ಕಿಂತ ಮುಂಚೆ ಅದು ಮೆಮೊರಿ ಅಲ್ವಾ, ಜುಟ್ಲು ಹೇಗಿರುತ್ತೆ ನೋಡೋಣ ಅಂತ ಫೋಟೋ ಕೂಡ ಕ್ಲಿಕ್ ಮಾಡಿಕೊಂಡೆ.
ಹಾಯ್, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಅಮ್ಮ ಕೈ ತೆಗಿ.
ನೋಡಿ ಅವೆರಡು ಹೆಂಗೆ ಆಡ್ತಿದ್ದಾರೆ ಅಂದರೆ, ಅವರಿಬ್ಬರಿಗೆ ಅವರಿಬ್ರು ಇದ್ಬಿಟ್ರೆ ಬೇರೆ ಏನು ಬೇಡ, ಅಷ್ಟು ಖುಷಿಪಟ್ಟು ಆಡ್ತಾರೆ ಅವರಿಬ್ಬರು.
ಹ್ಮ್, ಬಾ ಬಂದ್ವಿ. ಅವಯ್ಯ
ಬಟ್ ಏನು ಗೊತ್ತಾ, ಜಗಳನೇ ಆಡಲ್ಲ ನನ್ನ ಮಕ್ಕಳಿಬ್ರು.
ಎರಡ ರೆಸಿಪ್ಟ್ ಅಂದೆ.
ಬಟ್ ಭಾಳ ಚುರುಕು. ಜವಳ ತೆಗ್ಸೋಣ ಅಂತ ಟಿಕೆಟ್ ಎಲ್ಲ ಮಾಡಿಸಿದ್ವಿ. ಈ ಕಡೆ ಬಂದ್ವಿ ನೋಡಿ, ಅದೇನೋ ಪ್ರೋಗ್ರೆಸಿಂಗ್ ನಡೀತಾ ಇದೆ, ಅದೇನೋ ಕೆಲಸ ದೇವಸ್ಥಾನದ್ದು. ದೇವಸ್ಥಾನದ ಕೆಲಸ ಎಲ್ಲ ನಡೀತಾ ಇತ್ತು. ನೋಡೋಣ ಅಂತ ಸುಮ್ಮನೆ ಹಾಗೆ ಎಲ್ಲ ವೀಡಿಯೋ ಮಾಡ್ಕೊತಾ ಬಂದೆ. ಈ ಕಡೆ ಇಲ್ಲಿ ಸ್ನಾನದ ರೂಮು ಎಲ್ಲ ಈ ಕಡೆ ಇರುತ್ತೆ. ಸೊ ಇಲ್ಲಿ ಜವಳ ತೆಗ್ಸೋದು, ಅದಕ್ಕೆ ಆ ಕಡೆ ಮುಂದೆ ಹೋಗ್ತಾ ಇದ್ರ, ಅದಕ್ಕೆ ನೋಡೋಣ ಅವ್ರ ಮುಂದೆ ಹೋಗ್ತಾ ಇರ್ತಾರೆ, ಹಾಗೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ಕೊತ ಹೋದೆ ನಾನು.
ಎಷ್ಟು ಚೆನ್ನಾಗಿ ಕರೀತಾ ಇದೆಯಲ್ಲ.
ಅವರೆಲ್ಲ ಮುಂದೆ ಮಾತಾಡ್ಕೊತ, ಇವಳಿನ್ನೇನು ಬರೀ ಫೋನಲ್ಲಿ ವೀಡಿಯೋ ಮಾಡೋದ್ರಲ್ಲೇ ಇರ್ತಾಳೆ ಅಂತ ಅಂತಾಯಿದ್ರು. ನಾನು ನಮ್ಮ ಅತ್ತೆ ಜೊತೆಗೆ ಹೋಗ್ತಾ ಇದ್ವಿ ಹೀಗೆ ಮಾತಾಡ್ಕೊತ. ಅವ್ರು ಮುಂದೆ ಹೋಗ್ತಾಯಿದ್ರು. ಅಲ್ಲಿಗೆ ನಮ್ಮಮ್ಮ ಬೇಗ ಬಾರೆ, ನಿಮ್ಮ ಯಜಮಾನ್ರು ಬೈತಾರೆ ಅಂತ ಅಂತ ಇತ್ತು. ಅಲ್ಲಿಗೂ ನಾನು ವೀಡಿಯೋ ಮಾಡ್ಕೊತ ಬಂದೆ. ಅಲ್ಲಿಗೂ ನಿಧಾನ ಆಯಿತು. ಬಟ್ ಅವ್ರ ಮುಂದೆ ಎಲ್ಲ ಹೋಗಿ ಚೀಟಿ ಎಲ್ಲ ಕೊಟ್ಟು ಕೂರಿಸ್ಕೊಳೊತ್ತಿಗೆ ಟೈಮ್ ಆಗಿಬಿಡ್ತು. ಸೊ ನಾನು ಅಲ್ಲಿದ್ದು ಫುಲ್ ವೀಡಿಯೋ ಮಾಡಬೇಕಂತ ಇದ್ದೆ, ಬಟ್ ಜೋಳ ತೆಗಿಯೋದು ಆ ಥರ ವೀಡಿಯೋ ಮಾಡಬಾರ್ದಂತ ಬೈದರು ನಮ್ಮ ಮನೆಯವರೆಲ್ಲ. ಆಮೇಲೆ ಅವಳು ಬೇರೆ ಅಳ್ತಿದ್ಲ. ಇವಳು ನಮ್ಮ ಅಕ್ಕನ ಮಗಳು ಫಸ್ಟಿಗೆ ಸುಮ್ಮನಿದ್ಲು, ಆಮೇಲೆ ಜೋರಾಗಿ ಅತ್ಬಿಟ್ಲು. ನೋಡಿ, ಬೋರ್ಡ್ ಆದಮೇಲೆ ತೆಗ್ದಿರೋ ಫೋಟೋ ಇದು. ಸೊ ಮತ್ತೆ ಅಲ್ಲಿ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಸ್ನಾನ ಎಲ್ಲ ಮಾಡ್ಕೊಂಬಂದಾದಮೇಲೆ ದೇವರಿಗೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಒಳಗಡೆ. ಇಲ್ಲಿವರೆಗೂ ಬರೀ ಅಲ್ಲಿ ಪಾಪು ಜವಳ ತೆಗ್ಸಿ ಸ್ನಾನ ಮಾಡಿ ಬಂದ್ವಿ. ಸೊ ಈಗ ಮಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಒಳಗಡೆ. ಕರಿಬಸವೇಶ್ವರ ಸ್ವಾಮಿ ಸನ್ನಿಧಾನ ನೋಡೋಣ ಅಂತ.
ಧನ್ಯ, ಧನು ಹಾಯ್.
ನನಗಂತೂ ತುಂಬಾ ವರ್ಷ ಆಗಿತ್ತು, ಸುಮಾರು ಒಂದು ಹದಿನಾರು ವರ್ಷ ಆಗಿತ್ತೇನೋ ಹೋಗಿ ಬಂದು. ಬಟ್ ತುಂಬಾ ಖುಷಿ ಆಯಿತು, ಹೇಳ್ಕೊಂಡಿದ್ದಕ್ಕೂ ಹೋಗಿ ಬಂದ್ವಲ್ಲ, ಸಾರ್ಥಕ ಆಯಿತು ಅಂತ ಹೇಳ್ಬಿಟ್ಟು.
ಬರ್ತತ್ ನಡಿ.
ಪೂಜೆಗೆಲ್ಲ ತಗೊಂಡ್ಬಿಟ್ಟು ಹೋದ್ವಿ. ಹಿಂದೆ ಅವರೆಲ್ಲ ಹೋಗ್ತಾಯಿದ್ರು, ನಮ್ಮ ಮನೆಯವ್ರು ಹಿಂದೆ ಬರ್ತಾಯಿದ್ರು. ಸೊ ವೀಡಿಯೋ ಮಾಡ್ಕೊತ ಹೋದೆ. ಬಟ್ ಒಳಗಡೆ ಫೋನ್ ಎಂಟ್ರಿ ಇರಲ್ವಲ್ಲ, ಅಂದರೆ ಯೂಸ್ ಮಾಡೋಂಗಿರಲ್ಲ. ಏನಾದರೂ ಯೂಸ್ ಮಾಡಿದರೆ ತೆಗ್ದ್ಬಿಟ್ಟು ಅದನ್ನು ಉಂಡಿಗೆ ಹಾಕೋದು ಈ ಥರ ಇರುತ್ತೆ ಅಂತ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಇದೊಂದು ವೀಡಿಯೋ ಇತ್ತು, ಹಾಗಾಗಿ ಇದಕ್ಕೆ ಎಂಟ್ರಿ ಮಾಡಿದೆ. ಇದನ್ನು ನನ್ನ ಹತ್ರ ವೀಡಿಯೋ ಇತ್ತು ಅದನ್ನು.
ನನ್ನ ಹತ್ರ ಈ ವಿಡಿಯೋ ಇತ್ತು, ಹಾಗಾಗಿ ಇದಕ್ಕೆ ಪೇಸ್ಟ್ ಮಾಡಿದೆ ದೇವಸ್ಥಾನ ಅಂತ. ಅದು ಸ್ವಲ್ಪ ಫಾಸ್ಟಲ್ಲಿ ಮಾಡಿ ಮಾಡಿದೆ ಇದಕ್ಕೆ. ಬಟ್ ಅದು ಮ್ಯೂಸಿಕ್ ಹಾಕಿದರೆ ಕಾಪಿ ರೈಟಿಂಗ್ ಈ ಥರ ಬರುತ್ತೆ ಅಂತೇಳ್ಬಿಟ್ಟು ಆ ವಿಡಿಯೋನ ಹಾಗೆ ಮ್ಯೂಟ್ ಮಾಡಿಬಿಟ್ಟು ಹಾಕ್ದೆ. ನಾನೇ ವಾಯ್ಸ್ ಓವರ್ ಕೊಟ್ಟರೆ ಆಯಿತು ಅಂತ. ಅಂತೂ ದೇವಸ್ಥಾನದಿಂದ ಹೊರಗಡೆ ಬಂದು ಒಂದು ಹತ್ರ ನಿಲ್ಲಿಸಿದ್ವಿ. ಇದು ಅಲ್ಲಿ ತೆಗ್ದಿದ್ದು ಒಂದು ಸ್ಮಾಲ್ ಪಿಕ್ ಇದು. ಅವಳು ನಂಗೆ ನೀರು ಕುಡಿಸು ಅಂತ ಆಟ ಆಡ್ತಿದ್ಲು ನನ್ನ ಮಗಳು. ಅಲ್ಲಿಂದ ದಾವಣಗೆರೆಗೆ ಬಂದಿದ್ವಿ. ದಾವಣಗೆರೆಯಲ್ಲಿ ಕಾರ್ ನಿಲ್ಲಿಸಿದ್ವಾ. ಸೊ ಆವಾಗ ನನ್ನ ಮಗಳದ್ದು ಹಾಗೆ ಇರಲಿ ಅಂತಂದು ಒಂದು ವೀಡಿಯೋ ಮಾಡಿದ್ದೆ. ಅದಕ್ಕೆ ಆ ವಿಡಿಯೋಗೂ ಕೂಡ ಹಾಕಿದೆ, ಅಟ್ಯಾಚ್ ಮಾಡಿದೆ, ಇದಕ್ಕೆ ಇರಲಿ ಅಂತೇಳ್ಬಿಟ್ಟು. ಅವಳು ಹೆಂಗೆ ಆಡ್ತಿದ್ದಾಳೆ ನೋಡಿರಿ ಅವ್ರ ಅಪ್ಪನ ಜೊತೆ. ಅಪ್ಪ ಮಗಳು ತುಂಬಾ ಆಟ ಆಡ್ತಿದ್ರಲ್ಲಿ ಕಾರಿಂದ ಹೊರಗಡೆ. ನಾನು ಹಾಗೆ ನೋಡೋಣ ಅಂತ ಅದಕ್ಕೆ ವೀಡಿಯೋ ಮಾಡಿದ್ದೆ. ಬಟ್ ಆ ವೀಡಿಯೋ ಇತ್ತಾ ಇನ್ನೇನು ಅಲ್ಲಿಗೆ ಹೋಗಿದ್ದಲ್ಲ ಅಂತೇಳ್ಬಿಟ್ಟು ಆ ವಿಡಿಯೋ ಕೂಡ ಅದಕ್ಕೆ ಹಾಕಿದ್ದೆ. ಅವಳು ಜೋರಾಗಿ ಕಿರುಚ್ತಾ ಇದ್ದಾಳೆ. ಈ ಕಡೆ ಪಾಪು ಬೇರೆ ಮಲಗಿದ್ಲು ಅವಳು ನೋಡಿಬಿಟ್ಟು. ಬಟ್ ಈ ವಿಡಿಯೋನ ಇಲ್ಲಿಗೆ ಆಫ್ ಮಾಡೋಣ ಅಂದ್ಕೊಂಡೆ. ಬಟ್ ಅಷ್ಟರೊಳಗಡೆ ಅವಳು ಅಮ್ಮ ಅಂತ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡಿದೆ.
ಅಮ್ಮ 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 ಅಮ್ಮ
ಕಾಲು ಹಾಕಿ ಮೇಲೆ ಹಾಕಿ ಕಾಲು ಹುಷಾರಿಲ್ಲ.
ಅಮ್ಮ ಅಮ್ಮ.
ಇಲ್ಲಿವರೆಗೂ ಇವತ್ತಿನ ವ್ಲಾಗ್ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.